ಖಾಸಗಿ ಬಸ್ಗಳನ್ನ ಸೀಸ್ ಮಾಡಿದ್ದಾರೆ. ಆ ಒಂದು ಕ್ರಮವನ್ನ ನಾವು ಸ್ವಾಗತಿಸ್ತೇವೆ. ಅದೇ ರೀತಿಯಲ್ಲಿ ಸರ್ಕಾರಿ ಬಸ್ಗಳನ್ನ ಮಾಡಬೇಕು. ವಿಜುವಲ್ಸ್ ಬೇಕಿದ್ರೆ ನಾವು ಕೊಡ್ತೇವೆ. ನೇತಾಡಿಕೊಂಡು ಹೋಗುವಂತಹ ಹೆಣ್ಣು ಮಕ್ಕಳ ಸಹಿತ ನೇತಾಡಿಕೊಂಡು ಹೋಗುವಂತಹ ವಿಜುವಲ್ಸ್ ನಾವು ಕೊಡ್ತೀವಿ. ಬಸ್ ನಂಬರ್ ಇದೆ, ಎಲ್ಲಿಂದ ಎಲ್ಲಿಗೆ ಹೋಗುವಂತಹ ಬಸ್ ಅನ್ನೋದೆಲ್ಲ ಇದೆ. ಸೀಸ್ ಮಾಡ್ತೀರಾ? ದಯವಿಟ್ಟು ಈ ಒಂದು ವಿಡಿಯೋವನ್ನ ಅಧಿಕೃತರು, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, M L A, M P ಯಾರೇ ಆಗಿರ್ಲಿ, ಕೊನೆಗೆ ಮುಖ್ಯಮಂತ್ರಿಗೆ ಬೇಕಿದ್ರು ಕಳುಹಿಸಿಕೊಡಿ. ಯಾವಾಗ ಈ ಒಂದು ವಿಚಾರದ ಬಗ್ಗೆ ಕ್ರಮವನ್ನ ತಗೋತಾನೆ ಅನ್ನೋದನ್ನ ನಾವು ನೋಡೋಣ. ತಲಪಾಡಿಯಿಂದ ಮಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಕುಂಪಲದಲ್ಲಿ ವಿದ್ಯಾರ್ಥಿಯೋರ್ವ ಬಸ್ ಇಂದ ಕೆಳಗಡೆ ಬೀಳ್ತಾನೆ. ಆ ಒಂದು ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತೆ. ಆ ಒಂದು ವೈರಲ್ ಆದ ನಂತರ ಪೊಲೀಸರು ಸಮಯ ಪ್ರಜ್ಞೆಯನ್ನ ಮೆರೆದು ಒಂದು ಬಸ್ ಅನ್ನ ಸೀಸ್ ಮಾಡ್ತಾರೆ. ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿ ಅಲ್ಲಿಡ್ತಾರೆ. ಯಾಕೆ ಅಂದ್ರೆ ಬಸ್ಸಲ್ಲಿ ಪ್ರಯಾಣಿಸುವುದಕ್ಕಿಂತಲೂ ಹೆಚ್ಚಿನ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ ನೇತಾಡುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿ ಒಂದು ಅಪಘಾತಕ್ಕೆ, ಅವಘಡಕ್ಕೆ ಕಾರಣ ಆದ್ರು ಅನ್ನುವಂತಹ ಒಂದು ಕಾರಣಕ್ಕೆ ಆಂಟೋನಿ ಬಸ್ ಅನ್ನ ಸೀಸ್ ಮಾಡ್ತಾರೆ. ಆದ್ರೆ ಎರಡು ದಿವಸಗಳ ಹಿಂದೆ ಪುತ್ತೂರು ತಾಲೂಕಿನಲ್ಲಿ ಬಡಗನ್ನೂರು ಗ್ರಾಮದಲ್ಲಿ ಇಂತಹದೇ ಒಂದು ಸನ್ನಿವೇಶ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಒಂದು ಬಂದಿತ್ತು. ಸರ್ಕಾರಿ ಬಸ್ಸಿನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ನೇತಾಡಿಕೊಂಡು ಹೋಗುವಂತಹ ಬಸ್, ಆ ಒಂದು ಬಸ್ ಅನ್ನ ಯಾವಾಗ ಸೀಸ್ ಮಾಡ್ತೀರಾ ಅಧಿಕಾರಿಗಳೇ? ಪೊಲೀಸ್ ಅಧಿಕಾರಿಗಳಲ್ಲಿ, ರಾಜ್ಯ ಸರ್ಕಾರದಲ್ಲಿ ಸಂಬಂಧಪಟ್ಟ K S R T C ಅಧಿಕಾರಿಗಳಲ್ಲಿ, ತಾಲೂಕಿನ ಎಂ ಎಲ್ ಎ ಅವರುಗಳಲ್ಲಿ ಎಲ್ಲರಲ್ಲೂ ಈ ಒಂದು ಕ್ವಶನ್ ಅನ್ನ ಕೇಳ್ಬೇಕಾಗುತ್ತೆ. ಆಂಟೋನಿ ಬಸ್ ಅನ್ನ ನೀವು ಸೀಸ್ ಮಾಡಿದ್ದೇ ಆಗಿದ್ದಲ್ಲಿ, ಕುಂಪಲದಲ್ಲಿ ಏನು ಆ ಒಂದು ವಿಡಿಯೋ ಒಂದು ಬಂದಿತ್ತು, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ನಂತರ ಕಾರ್ಯಾಚರಣೆ ಮಾಡಿದಂತಹ ಪೊಲೀಸರು ಆ ಒಂದು ಬಸ್ ಅನ್ನ ಸೀಸ್ ಮಾಡಿದ್ರು. ವಿದ್ಯಾರ್ಥಿಗಳು ನೇತಾಡಿಕೊಂಡು ಹೋದಂತಹ ಅವಸ್ಥೆಗೆ ಕಾರಣವಾದಂತಹ ಒಂದು ಬಸ್, ಆ ಒಂದು ಬಸ್ ಅನ್ನ ಸೀಸ್ ಮಾಡುವಂತಹ ಹಕ್ಕು ನಿಮ್ಮಲ್ಲಿದ್ರೆ ಸರ್ಕಾರಿ ಬಸ್ ಅನ್ನ ಸೀಸ್ ಮಾಡುವಂತಹ ಹಕ್ಕು ಯಾಕಿಲ್ಲ? ಸರ್ಕಾರಿ ಬಸ್ಸಲ್ಲಿ ವಿದ್ಯಾರ್ಥಿಗಳು ನೇತಾಡಿಕೊಂಡು ಹೋಗಿ ಅಪಘಾತಗಳು ಸಂಭವಿಸಿದ್ರು ಸಂಭವಿಸಲಿ ಎನ್ನುವಂತಹ ಒಂದು ಅಸಡ್ಡೆ ಭಾವ ಯಾಕೆ ನಿಮಗೆ? ಖಾಸಗಿ ಬಸ್ನಲ್ಲಿ ನಿಮ್ಮ ದರ್ಪವನ್ನು ತೋರಿಸುವಂತಹ ನೀವು ಸರ್ಕಾರಿ ಬಸ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಇದು ನನ್ನ ಪ್ರಶ್ನೆ ಅಲ್ಲ, ಇದು ಸಮಾಜದ ಪ್ರಶ್ನೆ, ಗ್ರಾಮಸ್ಥರ ಪ್ರಶ್ನೆ, ಆ ವಿದ್ಯಾರ್ಥಿಗಳ ಪೋಷಕರ ಪ್ರಶ್ನೆ, ವಿದ್ಯಾರ್ಥಿಗಳ ಪ್ರಶ್ನೆ. ಶಾಲೆಗೆ ಹೋಗುವಂತಹ ಸಂದರ್ಭದಲ್ಲಿ, ಕಾಲೇಜುಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಬೇಕಾದಂತಹ ವ್ಯವಸ್ಥೆ ಇಲ್ಲ ಅಂತಿದ್ರೆ ಇನ್ಯಾವ ರೀತಿಯಲ್ಲಿ ಬಸ್ಸಲ್ಲಿ ಹೋಗ್ಬೇಕು ನೇತಾಡಿಕೊಂಡು ಹೋಗದೆ? ಒಂದು ಏಳುವರೆಯಿಂದ ಎಂಟೂವರೆ ಒಂಬತ್ತು ಗಂಟೆಯ ಒಳಗಡೆ ಎರಡೆರಡು ಬಸ್ ಹಾಕೋಕೆ ಸರ್ಕಾರದಿಂದ ಸಾಧ್ಯ ಇಲ್ವಾ? ಕೆ ಎಸ್ ಆರ್ ಟಿ ಅಧಿಕೃತರು ಅದಕ್ಕೆ ನೀಡುವಂತಹ ಉತ್ತರ ಏನಪ್ಪಾ ಅಂದ್ರೆ ಡ್ರೈವರ್ಗಳ ಕೊರತೆ ಇದೆ, ನಿರ್ವಾಹಕರ ಕೊರತೆ ಇದೆ ಅಂತ ಅಂತಾರೆ. ನಮ್ಮ ರಾಜ್ಯದಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಎಷ್ಟಿದೆ ಅಂತ ಅಧಿಕೃತರು ಲೆಕ್ಕ ಹಾಕಿ ನೋಡ್ಬೇಕು. ಇನ್ನು ಲೈಸೆನ್ಸ್, ಹೆವಿ ಲೈಸೆನ್ಸ್ ಇಟ್ಟುಕೊಂಡು ಮನೆಯಲ್ಲೇ ಕೂತು ಒಂದು ಹೊತ್ತಿಗೆ ಊಟ ಇಲ್ಲದಂತಹ ಅನೇಕ ಜನರಿದ್ದಾರೆ. ಬೇಕಿದ್ರೆ ಡ್ರೈವರ್ಗಳ ಅವಶ್ಯಕತೆ ಇದ್ರೆ ಒಂದು ವಿಡಿಯೋ ಮಾಡಿ ಹಾಕಿ. ನಿಮ್ಮ ಮನೆಯ ಮುಂದೆ ಒಂದು ಕನಿಷ್ಠ ಒಂದು ಸಾವಿರ ಡ್ರೈವರ್ಗಳನ್ನ ನಾವು ತಂದು ನಿಲ್ಲಿಸ್ತೇವೆ.
ತಾಕತ್ತಿದೆ ಅದಕ್ಕೆ? ಅದಲ್ಲದೆ ನೀವೊಂದು ಖಾಸಗಿ ಬಸ್ನ ಮೇಲೆ ತೋರಿಸುವಂತಹ ಒಂದು ದರ್ಪ ಈ ಸರ್ಕಾರಿ ಬಸ್ಗಳ ಮೇಲೆ ಮೇಲೆ ಯಾಕಿಲ್ಲ? ಸರ್ಕಾರಿ ಬಸ್ಗಳನ್ನ ಯಾಕೆ ಸೀಸ್ ಮಾಡಕ್ಕೆ ಆಗ್ತಾ ಇಲ್ಲ ನಿಮ್ಗೆ? ಇದು ಸಾರ್ವಜನಿಕರ ಪ್ರಶ್ನೆ. ಖಾಸಗಿ ಬಸ್ಗಳನ್ನ ಸೀಸ್ ಮಾಡಿದ್ದಾರೆ, ಆ ಒಂದು ಕ್ರಮವನ್ನ ನಾವು ಸ್ವಾಗತಿಸ್ತೇವೆ. ಅದೇ ರೀತಿಯಲ್ಲಿ ಸರ್ಕಾರಿ ಬಸ್ಗಳನ್ನ ಮಾಡಬೇಕು. ವಿಶುವಲ್ಸ್ ಬೇಕಿದ್ರೆ ನಾವು ಕೊಡ್ತೇವೆ. ನೇತಾಡಿಕೊಂಡು ಹೋಗುವಂತಹ ಹೆಣ್ಣು ಮಕ್ಕಳ ಸಹಿತ ನೇತಾಡಿಕೊಂಡು ಹೋಗುವಂತಹ ವಿಶುವಲ್ಸ್ ನಾವು ಕೊಡ್ತೀವಿ. ಬಸ್ ನಂಬರ್ ಇದೆ, ಎಲ್ಲಿಂದ ಎಲ್ಲಿಗೆ ಹೋಗುವಂತಹ ಬಸ್ ಅನ್ನೋದೆಲ್ಲ ಇದೆ. ಸೀಸ್ ಮಾಡ್ತೀರಾ ವಿದ್ಯಾರ್ಥಿಗಳೇ ತಗೋತಾನೆ ಅನ್ನೋದನ್ನ ನಾವು ನೋಡೋಣ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.